ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಬಂಧುಗಳೇ, ಇದು ಪ್ರತಿ ಹೆಣ್ಣು ಮಕ್ಕಳು ಹಾಗೆ ಹೆಣ್ಣುಮಕ್ಕಳನ್ನ ಹೆತ್ತಂತ ಪೋಷಕರು ಗಮನಿಸಬೇಕಾಗಿರುವಂಥ ಸ್ಟೋರಿ. ಸ್ವಲ್ಪ ಯಾಮಾರಿದ್ರೂ ಕೂಡ ಹೆಣ್ಣುಮಕ್ಕಳ ಬದುಕು ಹೇಗೆ ಸರ್ವನಾಶ ಆಗತ್ತೆ, ಯಾವ ರೀತಿಯಾಗಿ ತಮ್ಮ ಬದುಕನ್ನು ತಾವೇ ಹಾಳು ಮಾಡ್ಕೊಳ್ತಾರೆ ಅನ್ನೋದಕ್ಕೆ ಈ ಸ್ಟೋರಿ ಬೆಸ್ಟ್ ಎಕ್ಸಾಂಪಲ್. ಬಂಧುಗಳೇ, ಇದು ಯಾರದ್ದೋ ಮನೆಯ ಕತೆ ಅಂದ್ಕೊಳ್ಬೇಡಿ, ಅದರ ಬದಲಾಗಿ ಜಾಗೃತಿ ಮೂಡಿಸುವಂತಹ, ಅವೇರ್ನೆಸ್ ಮೂಡಿಸುವಂತಹ ವಿಡಿಯೋ ಅಂತ ಭಾವಿಸಿ. ಇಲ್ಲಿ ಏನಾಗಿದೆ ಅಂದ್ರೆ, ಓರ್ವ ಯುವತಿ ಪಕ್ಕದ ಮನೆಯ ಹುಡುಗನನ್ನ ಪ್ರೀತಿಸಿದ್ದಾಳೆ. ಆತ ಒಂದಷ್ಟು ದಿನಗಳ ಕಾಲ ಪ್ರೀತಿ ಪ್ರೇಮ ಅಂತ ನಾಟಕ ಆಡಿ ಆಕೆಯ ಜೊತೆಗೆ ದೈಹಿಕ ಸಂಪರ್ಕವನ್ನ ಬೆಳೆಸಿ ಅದರ ಒಂದಷ್ಟು ಫೋಟೋ ವಿಡಿಯೋ ಅದೆಲ್ಲವನ್ನೂ ಕೂಡ ಫೋನಲ್ಲಿ ತೆಗೆದುಕೊಂಡು ಅದಾದ ಬಳಿಕ ಆಕೆ ಮದುವೆ ಅಂತ ಪ್ರಸ್ತಾಪ ಮಾಡಿದಾಗ ಮದುವೆ ಆಗಲ್ಲ ಅಂತ ಕೈ ಕೊಟ್ಟಿದ್ದಾನೆ. ಅದಾದ ಬಳಿಕ ಇನ್ನೇನ್ ಮಾಡೋದು ಅಂತ ಹುಡುಗಿ ಇನ್ನೊಬ್ಬನನ್ನ ಮದುವೆ ಆದಂಥ ಸಂದರ್ಭದಲ್ಲಿ ಮದುವೆ ಆದಂಥ ಹುಡುಗನಿಗೆ ಈಕೆಯ ಜೊತೆಗೆ ಇದ್ದಂಥ ಖಾಸಗಿ ಫೋಟೋ ವಿಡಿಯೋ ಎಲ್ಲವನ್ನೂ ಕೂಡ ಕಳಿಸ್ಬಿಟ್ಟಿದ್ದಾನೆ. ಹೀಗಾಗಿ ಗಂಡ ಇದೀಗ ಹೆಂಡತಿಯನ್ನ ಮನೆಯಿಂದ ಹೊರಗಡೆ ಹಾಕಿಬಿಟ್ಟಿದ್ದಾನೆ. ಹೀಗಾಗಿ ಆ ಹೆಣ್ಣು ಮಗಳು ಗಂಡನ ಮನೆಯೂ ಇಲ್ಲದೆ ಅಪ್ಪ ಅಮ್ಮನ ಮನೆಗೂ ಹೋಗಲಾಗದೆ ಏನು ಮಾಡಬೇಕು ಅಂತ ದಿಕ್ಕು ತೋಚದಂತ ಪರಿಸ್ಥಿತಿ ಎದುರಾಗಿ ಬಿಟ್ಟಿದೆ. ಮದುವೆಯಾಗಿ ಒಂದೇ ವಾರಕ್ಕೆ ತನ್ನ ಹೆಂಡತಿಯ ಖಾಸಗಿ ಫೋಟೋ ಮತ್ತೆ ವಿಡಿಯೋ ತನ್ನ ಫೋನ್ಗೆ ಇನ್ಯಾರೋ ಕಳಿಸಿದಂಥ ಸಂದರ್ಭದಲ್ಲಿ ಆತನ ಪರಿಸ್ಥಿತಿಯನ್ನು ನಾವಿಲ್ಲಿ ಊಹೆ ಮಾಡ್ಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ. ಬದುಕು ಇನ್ನೆಲ್ಲವೂ ಕೂಡ ಸರಿಯಾಯಿತು ಎನ್ನುವ ಸಂದರ್ಭದಲ್ಲಿ ಯಾರದ್ದೋ ವಿಕೃತಿಗೆ ಈಕೆಯ ಬದುಕು ಹಾಳಾದಾಗ ಈಕೆಯ ಪರಿಸ್ಥಿತಿಯನ್ನು ನಾವು ಊಹೆ ಮಾಡಿಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ. ಡೀಟೇಲ್ ಆಗಿ ಹೇಳ್ತಾ ಹೋಗ್ತೀನಿ ಕೇಳಿ. ಒಂದು ವೇಳೆ ಘಟನೆ ನಡೆದಿದ್ದು ಬೆಳಗಾವಿಯ ಕಿತ್ತೂರು ಪಟ್ಟಣದ ಸೋಮವಾರಪೇಟೆ ಭಾಗದಲ್ಲಿ. ಅಲ್ಲಿ ಓರ್ವ ಹೆಣ್ಣುಮಗಳು ಸಾಮಾನ್ಯವಾದಂಥ ಕುಟುಂಬದಲ್ಲಿ ಆಕೆ ಜನಿಸಿದ್ದು. ಬಹಳ ಕಷ್ಟಪಟ್ಟೆ ಅಪ್ಪ ಅಮ್ಮ ಆಕೆಯನ್ನ ಬೆಳೆಸಿದ್ದಾರೆ, ಆಕೆಯನ್ನ ಓದಿಸಿದ್ದಾರೆ. ಮನೆಯಲ್ಲಿ ಇನ್ನಷ್ಟು ಹೆಣ್ಣುಮಕ್ಕಳೆಲ್ಲರೂ ಕೂಡ ಇದ್ರು. ಆ ಸಂದರ್ಭದಲ್ಲೇ ಆಕೆಯ ಎದುರುಗಡೆ ಮನೆಯಲ್ಲಿ ಓರ್ವ ಯುವಕ ಇದ್ದ. ಹೆಚ್ಚು ಕಡಿಮೆ ಆಕೆಯ ಏಜಿನ ಆಸುಪಾಸು. ಆತನ ಹೆಸರು ಮುತ್ತುರಾಜ್ ಅಂತೇಳಿ. ಎದುರು ಬದ್ರ ಮನೆ ಆದಂಥ ಕಾರಣಕ್ಕಾಗಿ ಆರಂಭದಲ್ಲಿ ಸ್ನೇಹ ಶುರುವಾಗಿದೆ. ಆ ಸ್ನೇಹ ಪ್ರೀತಿಯ ಹಂತದವರೆಗೆ ಹೋಗಿದೆ. ಅದಾದ ಬಳಿಕ ಆ ಪ್ರೀತಿ ಇನ್ನೊಂದು ಹೆಜ್ಜೆ ಮುಂದೆ ಹೋಗಿ ಮೈ ಮರೆತು ಆಕೆ ಆತನ ನವರಂಗಿ ಆಟವನ್ನು ನಂಬಿ ಆತನ ಜೊತೆಗೆ ದೈಹಿಕ ಸಂಪರ್ಕವನ್ನ ಬೆಳೆಸ್ಬಿಟ್ಟಿದ್ದಾಳೆ. ಈಕೆಯ ಗಮನಕ್ಕೆ ಬಾರದಂತೆ ಆತ ಒಂದಷ್ಟು ಫೋಟೋ ವಿಡಿಯೋ ಎಲ್ಲವನ್ನೂ ಕೂಡ ತೆಗೆದುಕೊಂಡಿದ್ದಾನೆ. ಅದಾದ ಬಳಿಕ ಅದೇ ಫೋಟೋ ಮತ್ತೆ ವಿಡಿಯೋ ಇಟ್ಕೊಂಡು ಈಕೆನ ಬ್ಲಾಕ್ ಮೇಲ್ ಮಾಡೋದಕ್ಕೆ ಶುರು ಮಾಡ್ಕೊಂಡಿದ್ದಾನೆ. ನೀನು ನನ್ನ ಜೊತೆಗೆ ಬಂದಿಲ್ಲ ಅಂತಾದ್ರೆ, ನೀನು ನನಗೆ ಸಹಕರಿಸಿಲ್ಲ ಅಂತಾದ್ರೆ ಇದನ್ನು ವೈರಲ್ ಮಾಡ್ತೀನಿ, ನಿಮ್ಮ ಅಪ್ಪ ಅಮ್ಮನಿಗೆ ತೋರಿಸ್ತೀನಿ, ಹಾಗೆ ಹೀಗೆ ಅಂತ. ಆಕೆ ಪ್ರತಿದಿನ ಭಯದಲ್ಲೇ ಬದುಕುವಂಥ ಪರಿಸ್ಥಿತಿಯನ್ನು ಆತ ನಿರ್ಮಾಣ ಮಾಡಿಬಿಟ್ಟಿದ್ದಾನೆ. ನಾನು ಆ ಕಾರಣಕ್ಕಾಗಿ ಹೇಳಿದ್ದು ಹೆಣ್ಣುಮಕ್ಕಳು ನೋಡಲೇಬೇಕಾದಂಥ ಸ್ಟೋರಿ ಅಂತ. ಒಂದು ಕ್ಷಣ ಎಡವಿದಂಥ ಕಾರಣಕ್ಕಾಗಿ, ಒಂದು ಕ್ಷಣ ಮೈ ಮರೆತಂಥ ಕಾರಣಕ್ಕಾಗಿ ಆಕೆಯ ಬದುಕು ಹೇಗಾಯಿತು ಅಂತ. ಪ್ರತಿದಿನ ಆಕೆ ಭಯದಲ್ಲೇ ಒದ್ದಾಡುವಂಥ ಪರಿಸ್ಥಿತಿಯನ್ನು ಆಕೆ ಸೃಷ್ಟಿ ಮಾಡಿಬಿಟ್ಟಿದ್ದ. ಆತ ಹೇಳದಾಗ್ಲೆಲ್ಲ ಈಕೆ ಹೋಗುವಂಥ ಪರಿಸ್ಥಿತಿ ನಿರ್ಮಾಣ ಆಗಿಬಿಟ್ಟಿತ್ತು. ಅದಾದ ಬಳಿಕ ಇವರಿಬ್ಬರು ಒಟ್ಟಿಗೆ ಸುತ್ತಾಡೋದನ್ನ ಗಮನಿಸಿ ಮನೆಯವರಿಗೂ ಕೂಡ ಈ ವಿಚಾರ ಗೊತ್ತಾಗತ್ತೆ. ಮನೆಯವರು ಕೇಳಿದಾಗ ಪ್ರೀತಿ, ಮದುವೆ ಆಗ್ತೀವಿ ಎನ್ನುವಂಥ ವಿಚಾರವನ್ನು ಇಬ್ಬರೂ ಕೂಡ ಹೇಳಿದ್ದಾರೆ. ಹೀಗಾಗಿ ಮನೆಯವರು ಕೂಡ ತೀರಾ ಆತಂಕಕ್ಕೆ ಈಡಾಗಿಲ್ಲ. ಹೇಗೋ ಹೆದರು ಮನೆ ಹುಡುಗ, ಏನೋ ಪ್ರೀತಿ ಮಾಡ್ತಿದ್ದಾರೆ, ಇಬ್ರು ಮದುವೆ ಆಗ್ಲಿ ಎನ್ನುವ ರೀತಿಯಲ್ಲಿ ಮನೆಯವರು ಕೂಡ ಸುಮ್ಮನಾಗ್ಬಿಟ್ಟಿದ್ದಾರೆ. ಅದಾದ ಬಳಿಕವೂ ಕೂಡ ಇವರಿಬ್ರು ಓಡಾಡ್ತಾ ಇದ್ರು. ಮನೇಲೆಲ್ಲ ವಿಚಾರ ಗೊತ್ತಾದ್ಮೇಲೆ ಆ ಮುತ್ತುರಾಜ್ ಎನ್ನುವಂಥ ಹುಡುಗ ಈಕೆಗೆ ಮತ್ತೆ ಭರವಸೆಯನ್ನ ಕೊಟ್ಟಿದ್ದಾನೆ, ನಾನೇ ನಿನ್ನನ್ನು ಮದುವೆ ಆಗೋದು ಅಂತ. ಆ ಮದುವೆ ನೆಪ ಹೇಳಿ ಮತ್ತೆ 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 ದೈಹಿಕ ಸಂಪರ್ಕವನ್ನ ಆತ ಬೆಳೆಸಿದ್ದಾನೆ. ಬೇರೆ ಬೇರೆ ಸಂದರ್ಭದಲ್ಲಿ ಒಂದಷ್ಟು ಫೋಟೋ ವಿಡಿಯೋ ಎಲ್ಲವನ್ನು ಕೂಡ ತೆಗೆದುಕೊಂಡಿದ್ದಾನೆ. ಆರಂಭದಲ್ಲಿ ಈಕೆಯ ಗಮನಕ್ಕೆ ಬರದ ಹಾಗೆ ಫೋಟೋ ವಿಡಿಯೋ ತೆಗೆದಿದ್ದ. ಅದಾದ ಬಳಿಕ ಈಕೆಯ ಗಮನಕ್ಕೂ ಕೂಡ ಇದು ವಿಚಾರ ಬಂದಿತ್ತು. ಇದೆಲ್ಲ ಆಗಿ ಮದುವೆ ವಿಚಾರವನ್ನ ಪ್ರಸ್ತಾಪ ಮಾಡಿದಾಗ ಆತ ಕೈ ಕೊಟ್ಟಿದ್ದಾನೆ, ಯಾವುದೇ ಕಾರಣಕ್ಕೂ ನಿನ್ನನ್ನ ಮದುವೆ ಆಗೋದಿಕ್ಕೆ ಸಾಧ್ಯ ಆಗೋದಿಲ್ಲ ಅಂತ. ಈಕೆ ಪ್ರತಿಭಟಿಸುವ ಸ್ಥಿತಿಯಲ್ಲಾಗ್ಲಿ ಅಥವಾ ಆಕೆ ಆತನನ್ನ ಧೈರ್ಯವಾಗಿ ಪ್ರಶ್ನಿಸುವಂತ ಸ್ಥಿತಿಯಲ್ಲಿ ಇರಲಿಲ್ಲ. ಯಾಕಂದ್ರೆ ಆತ ಮತ್ತದೇ ಫೋಟೋ ವಿಡಿಯೋ ಹಿಡ್ಕೊಂಡು ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದ. ನೀನು ನನ್ನ ಮದುವೆ ಆಗುವಂತ ತೀರಾ ಒತ್ತಾಯ ಮಾಡಿದ್ರೆ ಇದನ್ನು ನಿಮ್ಮ ಅಪ್ಪ ಅಮ್ಮನಿಗೆ ತೋರಿಸ್ತೀನಿ, ಅಲ್ಲಿ ತೋರಿಸ್ತೀನಿ, ಇಲ್ಲಿ ತೋರಿಸ್ತೀನಿ, ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿಬಿಡ್ತೀನಿ ಅಂತ. ಪಾಪ ಹೆಣ್ಣುಮಗಳು ಆ ಸಂಕಟವನ್ನು ಅನುಭವಿಸ್ತಾ ಸೈಲೆಂಟ್ ಆಗಿಬಿಟ್ಲು, ಇನ್ನು ಏನು ಮಾಡೋದು ಅಂತ. ಮನೆಯವರು ಕೂಡ ಹುಡುಗನ ವಿಚಾರವನ್ನ ಪ್ರಸ್ತಾಪ ಮಾಡಿದಾಗ ಆಕೆ ಹೇಳಿದ್ದಾಳೆ, ಈ ರೀತಿಯಾಗಿ ಆತ ಮದುವೆ ಆಗಲ್ಲ ಅಂತಿದ್ದಾನೆ ಅಂತ. ಇನ್ನೇನು ಮಾಡೋದು, ಮನೆಯವರು ಬೇರೆ ಹುಡುಗನನ್ನ ನೋಡ್ತಾರೆ, ಸ್ವಲ್ಪ ಚೆನ್ನಾಗಿ ಅಂದ್ರೆ ಮನೆ ಕಡೆ ಚೆನ್ನಾಗಿರುವಂಥ ಹುಡುಗನ ನೋಡ್ತಾರೆ, ಮದುವೆ ಅರೇಂಜ್ ಮಾಡ್ತಾರೆ. ಆ ಬಡತನದಲ್ಲೂ ಕೂಡ ಹೆಚ್ಚು ಕಡಿಮೆ ಹತ್ತರಿಂದ ಹನ್ನೆರಡು ಲಕ್ಷ ರೂಪಾಯಿ ಖರ್ಚು ಮಾಡಿ ಮಗಳನ್ನ ಮದುವೆ ಮಾಡಿ ಕೊಡ್ತಾರೆ. ಮದುವೆ ಆಗಿ ಹೆಚ್ಚು ಕಡಿಮೆ ಒಂದು ವಾರ ಆಗಿತ್ತಷ್ಟೇ, ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಇರಲಿಲ್ಲ. ಈ ಮುತ್ತುರಾಜ್ ಆಕೆಯನ್ನ ಮದುವೆ ಆಗೋದಿಕ್ಕೂ ಕೂಡ ರೆಡಿ ಇರಲಿಲ್ಲ, ಮತ್ತೊಂದು ಕಡೆಯಿಂದ ಆಕೆಯನ್ನ ಬಿಡೋದಿಕ್ಕೂ ಕೂಡ ರೆಡಿ ಇರಲಿಲ್ಲ. ಬಿಡೋದಿಕ್ಕೂ ಅಂದ್ರೆ ಆತ ಆಕೆನ ಮದುವೆ ಆಗಿ ಸಂಸಾರ ಮಾಡಬೇಕು, ಆರಾಮಾಗಿರ್ಬೇಕು ಎನ್ನುವಂಥ ಮನಸ್ಥಿತಿ ಅಲ್ಲ. ಆತನದಿದ್ದು ಒಂದೇ ಒಂದು ವಿಕೃತ ಮನಸ್ಥಿತಿ, ಜೀವನ ಪೂರ್ತಿ ಆಕೆಯನ್ನ ಅನುಭವಿಸಬೇಕು ಅಥವಾ ಆಕೆಯ ಜೊತೆಗೆ ಆ ರೀತಿಯಾಗಿ ನಾನು ಸಂಪರ್ಕವನ್ನ ಬೆಳೆಸ್ಕೊಂಡು ಇರಬೇಕು ಅಂತ ಹೇಳಿ. ಆಕೆ ಮದುವೆ ಆಗಿ ಹೋಗ್ತಾ ಇದ್ದ ಹಾಗೆ ಓರ್ವ ಹೆಣ್ಣು ನನ್ನ ಜೊತೆಗಿದ್ಲಲ್ಲ, ತಪ್ಪು ಕೈ ತಪ್ಪಿ ಹೋಗ್ಬಿಡುತ್ತಲ್ಲ ಎನ್ನುವಂಥ ಮನಸ್ಥಿತಿಗೆ ಬಂದ. ಅದಾದ ಬಳಿಕ ಆತ ಯೋಚನೆ ಮಾಡಿದ್ದೇನಪ್ಪ ಅಂದ್ರೆ, ಆಕೆಯ ಬದುಕನ್ನ ಹಾಳು ಮಾಡಿಬಿಟ್ರೆ, ಗಂಡ ಹೆಂಡತಿ ದೂರ ದೂರ ಆಗುವ ರೀತಿಯಲ್ಲಿ ಮಾಡಿಬಿಟ್ರೆ ಆಕೆ ಮತ್ತೊಮ್ಮೆ ನನ್ನ ಹತ್ರನೇ ಬರಬೇಕು, ನಾನು ಮದುವೆ ಆಗದಿದ್ರೂ ಕೂಡ ಜೀವನ ಪೂರ್ತಿ ಇದೇ ರೀತಿಯಾಗಿ ಆಕೆಯ ಜೊತೆಗೆ ಇರಬಹುದು ಎನ್ನುವ ರೀತಿಯಲ್ಲಿ ತುಂಬಾ ಕೆಟ್ಟದಾಗಿ ಯೋಚನೆ ಮಾಡಿದ್ದಾನೆ. ಎಂತಹ ರಾಕ್ಷಸನಿರಬೇಕು. ನನ್ನ ಪ್ರಕಾರ ಈ ಬೇರೆ ಬೇರೆ ರೀತಿಯಲ್ಲಿ ಅಂದ್ರೆ ಈ ಅತ್ಯಾಚಾರ ಅಂಥದ್ದೆಲ್ಲವನ್ನೂ ಕೂಡ ಮಾಡ್ತಾರಲ್ಲ, ಅದಕ್ಕಿಂತಲೂ ವಿಕೃತ ಮನಸ್ಥಿತಿ ಈತನದ್ದು, ಅದಕ್ಕಿಂತಲೂ ಕೆಟ್ಟ ಮನಸ್ಥಿತಿ. ಈ ರೀತಿ ಪ್ಲಾನ್ ಮಾಡೋದನ್ನ ಏನ್ ಮಾಡಿದ್ದಾನೆ, ಸೀದಾ ಆ ಹುಡುಗನ ಮನೆಗೆ, ಅಂದ್ರೆ ಈಕೆ ಎಲ್ಲಿ ಮದುವೆ ಆಗಿದ್ಲು ಅವ್ರ ಮನೆಗೆ ಹೋಗಿದ್ದಾನೆ. ಹೋಗಿ ಅಲ್ಲಿ ಆಕೆಯ ಗಂಡನನ್ನ ಭೇಟಿಯಾಗಿ ಗಂಡನಿಗೆ ಅಂದ್ರೆ ಆ ಗಂಡನ ಫೋನ್ಗೆ ಒಂದಷ್ಟು ಫೋಟೋಸು, ಈಕೆ ಜೊತೆಗಿದ್ದಂಥ ವಿಡಿಯೋ ಅದೆಲ್ಲವನ್ನು ಕೂಡ ಕಳಿಸ್ಬಿಟ್ಟಿದ್ದಾನೆ. ಗಂಡ ಅದನ್ನು ನೋಡ್ತಾ ಇದ್ದ ಹಾಗೆ ಶಾಕ್ ಒಳಗಾಗಿದ್ದಾನೆ. ಮದುವೆ ಆಗಿ ಒಂದು ವಾರ ಆಗಿದೆ ಅಷ್ಟೇ, ವಾರ ಆಗ್ತಿದ್ದ ಹಾಗೆ ನನ್ನ ಹೆಂಡತಿ ಜೊತೆಗೆ ಬೇರೆ ಯಾವನೋ ಇರುವಂಥ ವಿಡಿಯೋವನ್ನ ಕಳಿಸಿದ್ದಾನಲ್ಲ ಅಂತ. ನನ್ನದಲ್ಲಿ ಗಂಡನ ತಪ್ಪು ಅಂತ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಯಾರಾದರೂ ಕೂಡ ಶಾಕ್ಗೆ ಒಳಗಾಗ್ತಾರೆ, ಯಾರಾದರೂ ಕೂಡ ಒಂದು ಕಠಿಣ ನಿರ್ಧಾರವನ್ನು ತೆಗೆದುಕೊಳ್ತಾರೆ. ಆತನು ಕೂಡ ಅದೇ ರೀತಿ ನಿರ್ಧಾರ ತೆಗೆದುಕೊಳ್ತಾನೆ. ನೀನು ಇನ್ ಮುಂದೆ ನಮ್ಮ ಮನೇಲಿ ಇರುವಂಥ ಅವಶ್ಯಕತೆ ಇಲ್ಲ, ನೀನು ಯಾರದ್ದೋ ಜೊತೆಗೆ ಈ ರೀತಿಯಾಗಿದ್ದಂಥ ಸಂದರ್ಭದಲ್ಲಿ ನಾನು ನಿನ್ನ ಹೆಂಡತಿ ಅಂತ ಸ್ವೀಕರಿಸೋಕೆ ರೆಡಿ ಇಲ್ಲ ಅಂತ ಹೇಳಿ ಮನೆಯಿಂದ ಹೊರಗಡೆ ಹಾಕಿಬಿಟ್ಟಿದ್ದಾರೆ. ಆಕೆ ಸೀದಾ ಅಪ್ಪ ಅಮ್ಮನ ಮನೆಗೆ ಬರ್ತಾ ಇದ್ದ ಹಾಗೆ ಅಪ್ಪ ಅಮ್ಮನೂ ಕೂಡ ಆಕೆಯನ್ನು ಮನೆಗೆ ಸೇರಿಸೋದಕ್ಕೆ ರೆಡಿ ಇಲ್ಲ, ನಮ್ಮ ಮರ್ಯಾದೆ ಹೋಗಿಬಿಡುತ್ತೆ ಅಂತ. ಅದಾದ ಬಳಿಕ ಈಕೆ ಏನು ಮಾಡಬೇಕು? ಸೀದಾ ಆ ವಿಕೃತಿ ಮೆರೆದಂಥ ಮುತ್ತುರಾಜ್ ಮನೆಗೆ ಆಕೆ ಎಂಟ್ರಿ ಕೊಟ್ಟಿದ್ದಾಳೆ. ಯಾಕಂದ್ರೆ ಇನ್ನು ಕಳ್ಕೊಳ್ಳೋದು ಏನೂ ಇಲ್ಲ. ಫೋಟೋ ವಿಡಿಯೋ ಗಂಡನ ಫೋನ್ಗೂ ಬಂದಾಯ್ತು, ಎಲ್ರಿಗೂ ಕೂಡ ವಿಚಾರವೂ ಕೂಡ ಗೊತ್ತಾಯ್ತು. ಹೀಗಾಗಿ ಮುತ್ತುರಾಜನ ಮನೆಗೆ ಬಂದು, ನೀನು ಇಷ್ಟೆಲ್ಲ ಆಟ ಆಡ್ದಲ್ಲ, ನನ್ನ ಬದುಕನ್ನು ಹಾಳು ಮಾಡಿಬಿಟ್ಟಲ್ಲ, ನೀನೇ ನನ್ನ ಮದುವೆ ಆಗಬೇಕು ಅಂತ ಆಕೆ ಪಟ್ಟು ಹಿಡಿದು ಕುಳಿತುಕೊಂಡಿದ್ದಾಳೆ. ಅವ್ರ ಮನೆ ಮುಂದೆ ಒಂದಷ್ಟು ಗಲಾಟೆ ಆಗಿದೆ. ಅದಾದ ಬಳಿಕ ಈ ಹೆಣ್ಣುಮಗಳು ಸೀದಾ ಪೊಲೀಸ್ ಠಾಣೆಗೆ ಹೋಗಿದ್ದಾಳೆ. ಪೊಲೀಸ್ ಠಾಣೆಗೆ ಹೋಗಿ ಪೊಲೀಸರಿಗೆ ದೂರು ಕೊಡೋದಕ್ಕೆ ಪ್ರಯತ್ನ ಪಟ್ಟಾಗ ಪೊಲೀಸರು ಹೇಳಿದ್ದಾರೆ, ಇದೆಲ್ಲವೂ ಕೂಡ ಕಾಮನ್, ಹೋಗಮ್ಮ ಅಂತ ಹೇಳಿ. ಅಷ್ಟು ಮಾತ್ರ ಅಲ್ಲ, ಸೀದಾ ಆರೋಪಿನ ಕರ್ಕೊಂಡು ಬಾ, ನೀನೇ ಕರ್ಕೊಂಡು ಬಾ, ನಾವು ಎಫ್ ಐ ಆರ್ ಹಾಕ್ತೀವಿ, ಹಾಗೆ ಹೀಗೆ ಅಂತೇಳಿ ಪೊಲೀಸರು ಕೂಡ ಉಡಾಫಿಯ ಉತ್ತರವನ್ನು ಕೊಟ್ಟಿದ್ದಾರೆ. ಕೊನೆಗೆ ಈಕೆಗೆ ಬೇರೆ ದಾರಿ ಕಾಣದೆ, ಮರ್ಯಾದೆ ಹೋದರೂ ಅಡ್ಡಿಲ್ಲ, ಇನ್ನೇನು ಸಮಸ್ಯೆ ಆದರೂ ಅಡ್ಡಿಲ್ಲ, ಇನ್ನು ಕಳ್ಕೊಳ್ಳೋದೇನು ಇಲ್ಲ ಅಂತ ಆಕೆ ಮಾಧ್ಯಮದವರ ಮುಂದೆ ಬಂದಿದ್ದಾಳೆ. ಮಾಧ್ಯಮದವರ ಮುಂದೆ ತನ್ನ ನೋವು ಸಂಕಟವನ್ನ ಎಳೆ ಎಳೆಯಾಗಿ ಹೇಳ್ಕೊಂಡಿದ್ದಾಳೆ. ಮಾಧ್ಯಮದಲ್ಲಿ ಸುದ್ದಿ ಪ್ರಸಾರ ಆಗ್ತಿದ್ದ ಹಾಗೆ ಕೊನೆಗೆ ಪೊಲೀಸರು ಎಚ್ಚೆತ್ಕೊಂಡಿದ್ದಾರೆ. ಆತನ ವಿರುದ್ಧ ಈಗ ಎಫ್ ಐ ಆರ್ ದಾಖಲಿಸಿದ್ದಾರೆ. ನಮ್ಮ ಪೊಲೀಸ್ ವ್ಯವಸ್ಥೆ ಒಂದು ಸರಿ ಇದ್ದು ಬಿಟ್ರೆ ಬಹಳ ಸಮಸ್ಯೆ ಆಗೋದಿಲ್ಲ. ಹಾಗಂದ ಮಾತ್ರಕ್ಕೆ ಇವರೆಲ್ಲರದ್ದು ಸರಿ ಅಂತ ನಾನು ಹೇಳ್ತಾ ಇಲ್ಲ. ಬಟ್ ಇಂಥವೆಲ್ಲವೂ ಆದಂತಹ ಸಂದರ್ಭದಲ್ಲಿ ಅದನ್ನು ಸರಿಪಡಿಸೋಕಂತ ಇರೋದೇ ಪೊಲೀಸರು. ಆದರೆ ಪೊಲೀಸರು ಹೇಗೆ ಮಾಡಿಬಿಟ್ರೆ ಏನಾಗುತ್ತೆ? ಈಕೆಯ ಪರಿಸ್ಥಿತಿಯು ಕೂಡ ಹಾಗೆ ಆಗಿತ್ತು. ಕೊನೆಗೆ ಈಕೆ ಮುತ್ತುರಾಜ್ ಮನೆಗೆ ಮತ್ತೊಮ್ಮೆ ಹೋಗಿದ್ದಾಳೆ. ನೀನು ನನ್ನ ಮದುವೆ ಆಗಿಲ್ಲ ಅಂದ್ರೆ ವಿಷ ಕುಡಿದು ಪ್ರಾಣ ಕಳ್ಕೊಳ್ತೀನಿ ಅಂತ ಪ್ರತಿಭಟನೆಯನ್ನ ಆರಂಭಿಸಿದ್ದಾಳೆ. ಮುಂದೆ ಇದಕ್ಕೆ ಪೊಲೀಸರೇ ಏನಾದರೂ ಒಂದು ಪರಿಹಾರವನ್ನ ಒದಗಿಸಬೇಕಾಗತ್ತೆ. ಸದ್ಯಕ್ಕೆ ಆಗಿರುವಂತಹ ಬೆಳವಣಿಗೆ ಇದು. ಒಂದು ವೇಳೆ ನಾನು ಆರಂಭದಲ್ಲಿ ಹೇಳಿದ ಹಾಗೆ ಯಾರದ್ದೋ ಮನೆಯ ಕತೆ ಅಂದ್ಕೊಳ್ಬೇಡಿ, ಅದರ ಬದಲಾಗಿ ಇದೊಂದು ಜಾಗೃತಿ ವಿಡಿಯೋ ಅಂತ ಭಾವಿಸಿ. ಎಷ್ಟೋ ಹೆಣ್ಮಕ್ಳ ಬದುಕಿನಲ್ಲಿ ಇಂಥದ್ದಾಗ್ತಾ ಇದೆ. ಧನ್ಯವಾದ ಇಲ್ಲಿವರೆಗೆ ವಿಡಿಯೋ ನೋಡಿದ್ದಕ್ಕಾಗಿ.